ಈ ಸಮಾಜದಲ್ಲಿ ಎಲ್ಲಿ ನೋಡಿದ್ರು ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಅನಾಚಾರದ ಅಲೆಗಳೇ ಎದ್ದು ಕಾಣ್ತಾ ಇವೆ. ಇಂಥವನ್ನೆಲ್ಲ ಮಟ್ಟ ಹಾಕಿ ನಿಲ್ಲಿಸ್ಬೇಕಂದ್ರೆ ನಮ್ಮಂತ ನಿಯತ್ತಿನ ವಕೀಲರು ಬೇಕು ಈ ನಮ್ಮ ಸಮಾಜಕ್ಕೆ. ಮೋಸ ಮಾಡುವವರನ್ನ ಕಟಕಟೆಯಲ್ಲಿ ನಿಲ್ಲಿಸಿ ವಾದ ಪ್ರತಿವಾದದ ಮೂಲಕ ನ್ಯಾಯಾಲಯದಲ್ಲಿ ವಾದಿಸಲಿಕ್ಕೆ ಆ ನ್ಯಾಯ ದೇವತೆ ನನ್ನಂತ ಜಯದೇವ ಜಯದೇವನನ್ನ ಅಪಾಯಿಂಟ್ಮೆಂಟ್ ಮಾಡಿರುವಾಗ ಯಾವ ಅಪರಾಧಿಗೂ ಶಿಕ್ಷೆ ಆಗೋದಕ್ಕೆ ನಾನು ಯಾವತ್ತೂ ಬಿಡೋದಿಲ್ಲ. ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ ನಡೀತಿರೋ ಈ ಸಮಾಜವನ್ನ ಹೇಗಾದ್ರೂ ಮಾಡಿ ನಾನು ಕಾಪಾಡಲೇಬೇಕು. ಹೌದು, ಹೇಗಾದ್ರೂ ಮಾಡಿ ನಾನು ಕಾಪಾಡಲೇಬೇಕು. ಸಮಾಜ ಯಾವುದು ಸಮಾಜ? ನಮ್ಮವರೇ ನಮ್ಮ ಜೊತೆ ಇದ್ದು ನಮ್ಮ ಏಳಿಗೆಲ್ಲ ಸಹಿಸೋಕ್ಕಾಗದೆ ನಮ್ಮ ಬಗ್ಗೆನೇ ಅಪಪ್ರಚಾರ ಮಾಡಿ ನಮ್ಮನ್ನ ಕಾಲ ಕೆಳಗೆ ಹಾಕಿ ತುಳಿಯೋಕೆ ಪ್ರಯತ್ನ ಪಡದೆ ತುಂಬಿರೋ ಈ ಸಮಾಜವನ್ನ ನಾನು ಸುಧಾರಿಸ್ಬೇಕಾ? No! Never! It's impossible. ಹಣ, Yes! ಈ ಹಣವನ್ನು ಕೊಟ್ಟರೆ ಸಾಕು, ಈ ಜಯದೇವ ಅಪರಾಧಿನ ನಿರಪರಾಧಿ ಮಾಡ್ತಾನೆ, ನಿರಪರಾಧಿನ ಅಪರಾಧಿ ಮಾಡ್ತಾನೆ. ಅಷ್ಟೇ ಯಾಕೆ, ಅತ್ಯಾಚಾರ ಮಾಡೋ ಅತ್ಯಾಚಾರಿಗಳನ್ನು ಕೂಡ ನಿರಪರಾಧಿ ಮಾಡೋ ಸೋಲಿಲ್ಲದ ಸರ್ದಾರ ಈ ಜಯದೇವ. ಎಲ್ಲಿವರೆಗೂ ಈ ಸಮಾಜ ಜನರು ಅತ್ಯಾಚಾರಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸಲಿಕ್ಕೆ ಕೈಯಲ್ಲಿ ಅಸ್ತ್ರ ಹಿಡಿದು ಅತ್ಯಾಚಾರ ನಡೆದಿರಲೇ ಅತ್ಯಾಚಾರಿಗಳನ್ನ ಸಾಯಿಸೋದನ್ನ ಬಿಟ್ಟು ಅತ್ಯಾಚಾರಕ್ಕೆ ಒಳಗಾದವರ ಫೋಟೋ ಜೊತೆ ಕೈಯಲ್ಲಿ ಕ್ಯಾಂಡಲ್ ಹಿಡಿದು ನ್ಯಾಯಕ್ಕಾಗಿ ನ್ಯಾಯಾಲಯದ ಭರವಸೆ ಇಟ್ಟು ಕಾಯ್ತಾ ಇರ್ತಾರೋ ಅಲ್ಲಿವರೆಗೂ ಅಲ್ಲಿವರೆಗೂ ಕೈಯಲ್ಲಿ ಸಂವಿಧಾನ ಪುಸ್ತಕದ ಕೈ ಹಿಡಿದು ನಿಂತರು ನ್ಯಾಯ ದೇವತೆ ಮುಂದೆ ನಿಂತು ಸತ್ಯ, ನ್ಯಾಯ, ನೀತಿ, ಧರ್ಮ ಇವುಗಳನ್ನ ಮೆಟ್ಟಿ ವಾದ ಮಾಡೋ ನಮ್ಮಂತ ಭ್ರಷ್ಟ ವಕೀಲರಿಗೆ ಯಾವ ಭಯನೂ ಇರಲ್ಲ. ಹಲೋ ಹಲೋ ಹಲೋ
ಓ ಏ ಜಯದೇವ್, ನಾನು ವಿನಾಶ್ ಕಣೋ. ನಿನ್ನ ಹತ್ರ ಅರ್ಜೆಂಟಾಗಿ ಒಂದು ವಿಷಯದ ಕುರಿತು ಮಾತಾಡೋದಿದೆ.
ಏ ವಿನಾಶ್, ಅರ್ಜೆಂಟ್ ವಿಷಯ ಅಂತ ಹೇಳ್ತಾ ಇದೀಯಾ? ಅದು ನೀನು ಅಂತ ನೇರವಾಗಿ ಹೇಳ್ಬೋದಲ್ವೇನೋ?
ಇಲ್ಲ ಕಣೋ, ಬಂದು ಮೀಟಾದ್ಮೇಲೆ ನಾನೇ ಹೇಳ್ತೀನಿ.
ಹಾಗಂತೀಯ? ಸರಿ, ಹಾಗಾದ್ಮೇಲೆ ಇನ್ನೊಂದು ಹಾಫ್ ಅನ್ ಅವರ್ ಅಲ್ಲಿ ನಿಮ್ಮ ಮನೆ ರೀಚ್ ಆಗಿರ್ತೀನಿ, ಓಕೆನಾ? Okay, bye.
ವಿನಾಶ್ ಕಾಲ್ ಮಾಡಿದಾನಂದ್ರೆ ಯಾವುದಾದ್ರೂ ಮುಖ್ಯ ವಿಷಯನ ಆಗಿರಬೇಕು. ವಿನಾಶ್, ಅದೆಷ್ಟೋ ಅಪರಾಧಗಳಲ್ಲಿ ಅಪರಾಧಿಯಾಗಿ ಕಂಬಿ ಎಣಿಸಬೇಕಾಗಿದ್ದ ನಿನ್ನ ಮತ್ತು ವರ್ಧನನ್ನ ನನ್ನ ಚಾಣಾಕ್ಷತನದಿಂದ ನ್ಯಾಯಾಲಯದಲ್ಲಿ ವಾದಿಸಿ ನಿಮ್ಮಿಬ್ಬರನ್ನ ನಿರಪರಾಧಿಗಳಾಗಿ ಮಾಡಿ ನಿಮ್ಮಿಂದ ಲಕ್ಷ ಲಕ್ಷ ಗಟ್ಟಲೆ ಹಣ ಗಳಿಸ್ತಿರೋ ನಾನು ಮುಂದೊಂದಿನ ನೀವೇ ಕಟ್ಟಿ ಮೆರೆಯುತ್ತಿರುವ ಆ ನಿಮ್ಮ ಸಿರಿ ಸಂಪತ್ತಿಗೆ ಸಾಮ್ರಾಜ್ಯಕ್ಕೇನೆ ಅಧಿಪತಿಯಾಗಿ ಮೆರೆಯಲಿಲ್ಲ ಅಂದ್ರೆ ನಾನು ಆ ನ್ಯಾಯ ದೇವತೆಯ ಮಗ ಜಯ ಬೇರಿ ಬಾರ್ದು, ಜಯ ದೇವನೇ ಅಲ್ಲ, ದೇವನೇ ಅಲ್ಲ. Just wait and.